ಎರಡು ಸರಿ ಬಿಟ್ಟಿರಿ.
ಸರ್, ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.
ಸಿಂದಗಿ ತಾಲೂಕಿನ ಬಳಗಾನೂರು ಗ್ರಾಮದ ಎಲ್ಲ ರೈತರಿಗೂ ನಮಸ್ಕಾರ ಇನ್ನೊಮ್ಮೆ. ಸರ್, ಇಲ್ಲಿ ನಾನು ನಿಮ್ಮ ಊರಿಗೆ ಬಂದೀನಿ. ನಿಮ್ಮ ಕಬ್ಬಿಗೆ, ಈ ರೈತರ ಕಬ್ಬಿಗೆ, ದ್ಯಾವಪ್ಪ ಅಂತ ಹೇಳಿ ಈ ರೈತರ ಕಬ್ಬಿಗೆ, ದ್ಯಾವಪ್ಪ ಸರ, ರೈತರ ಕಬ್ಬಿಗೆ ನಾವು ಅವ್ರು ಎಜುಕೇಶನ್ ಮಾಡಿಲ್ಲ, ಅವರು ಅನ್ಎಜುಕೇಟೆಡ್ ರೈತರು. ಆದ್ರೆ ಇದಕ್ಕೆ ಏನು ಕೊಟ್ಟಿವಿ ಅಂತ ನಾನೇ ಹೇಳ್ತೀನಿ. ವಿಕ್ಟ್ರಿ ಕಂಪ್ನಿದ ಸಾಯಿಲ್ ಕೇರ್ ಪ್ರಾಡಕ್ಟ್, ಆಮೇಲೆ ಸಾಯಿಲ್ ಬೂಸ್ಟರ್ ಕೊಟ್ಟಿವಿ. ಆಮೇಲೆ ಒಂದು ಸ್ಪ್ರೇನು ಮಾಡ್ಯಾರ. ಆ ರೈತರಿಗೆ ಕಬ್ಬು ಹೆಂಗೆ ಬಂದೈತೆ ಅಂತೇಳಿ ನಾ ಕೇಳ್ತೇನೆ ಸರ. ಅವರೇ ರೈತರ ಬಾಯಿಂದ ಕೇಳಿ. ಒಂದು ಕಬ್ಬು ಹೆಂಗೆ ಬಂದತ್ರಿ ದೇವಪ್ಪ ಸರ?
ಕಬ್ಬು ಎರಡು ಸರಿ ಎಣ್ಣೆ ಹೊಡೆದಿರಿ ಈಗ, ಮತ್ತೆ ಒಂದ್ ಜರ ಚೇಂಜ್ ಆಗ್ಯದ್ರಿ.
ಚೇಂಜ್ ಆಗ್ಯದ.
ಹಾಂ ರೀ.
ಇನ್ನಕ ಮಟ್ಟ ನೀವು ಗೊಬ್ಬರ ಅದು ಹಾಕ್ಯಾರೇನ್ರಿ, ಹಾಕಿಲ್ಲ?
ಗೊಬ್ಬರ ಮೊದಲು ಹಾಕಿರಿ ಒಮ್ಮೆ ಸರಿ.
ಯಾವಾಗ ರೀ?
ಈ ಕಡ್ದು ಬಳಕ ಹಾಕಿರಿ ಒಮ್ಮೆ.
ಕಡ್ದ ಬಳಕ ಒಮ್ಮೆ ಹಾಕ್ಯಾರಿ. ನೀವು ಹಾಕಿದ ನಂತರ ನಮ್ಮ ಪ್ರಾಡಕ್ಟ್ ನೀವು ಬಳಸೇರಿ.
ಹಾಂ ಹಾಂ, ನಿಂಬು ನಡ್ದ್ರಿ.
ಅಂದ್ರೆ ನೀವು ಹಾಕೋಕ್ಕಿಂತ ಮೊದಲು, ರಾಸಾಯನಿಕ ಬಳಸೋಕ್ಕಿಂತ ಮೊದಲು ನಾವು ಬಂದಿಲ್ಲ, ಆಮೇಲೆ ಬಂದಾಗ ನೀವು ಬಳಸೀರಿ.
ಹಾಂ, ಬಂದಿಲ್ಲ. ಹಾಂ ರೀ.
ಹೌದ್ರಿ? ಈಗಿನ ಹಾಕಿಲ್ಲ ನೀವು ಗೊಬ್ಬರ?
ಇನ್ನೂ ಹಾಕಿಲ್ಲ ರೀ.
ಇನ್ನೂ ಹಾಕಿಲ್ಲ.
ಇಲ್ಲ.
ಆದ್ರೂ ನಮ್ಮದು ಇನ್ನ ಏನೇನು ಐತ್ರಿ ಇದಕ್ಕೆ? ಇನ್ನ ಎರಡು ಸ್ಪ್ರೇ ಇದಾವ, ಸ್ಪ್ರೇ ಮಾಡ್ಬೇಕಾಗ್ಯದ.
ಎರಡು ರೀ. ಹ್ಞೂ.
ಈ ಕಬ್ಬ ತಳಗಡೆ ಬನ್ನಿ ಸರ, ಇಲ್ಲೇ ತಳಗಡೆ ತಗೋರಿ ಸರ. ತಳಗಡೆ ಇಡ್ರಿ ಕಬ್ಬು ನೋಡೋಣ್ರಿ. ಕಬ್ಬ ನೋಡ್ರಿ, ಇದ ಗದಿ ಐತಿ. ಈ ಗದಿ ಒಳಗಡೆ ಸಣ್ಣ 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 ಇನ್ನ ಮರಿಗಳದಾವ್ರಿ. ಎಲ್ಲ ಕಬ್ಬು ಆಗ್ಯಾವ. ಕಬ್ಬಿನ ಗಣಕಿನ ಅನ್ಸುನ್ ಸರ. ಇದು ನೋಡ್ರಿ, 1 1 2 3 4 5 6 7 8, 8 ಗಣಿಕೆ ಐತಿ. 8 9 8 9 ಐತ್ರಿ ಈಗ ಸದ್ಯ. ಈಗ ಕಮ್ಮಿ ಕಮ್ಮಿ ಅಂದ್ರೆ 4 ತಿಂಗಳ ಕಬ್ಬು ಇದೆ ಸರ್ ಇದು. ಹೌದ್ರಿ? ಇನ್ನೂ 4 ತಿಂಗಳಿಂದ 5 ತಿಂಗಳಂದ್ರೆ ಟೋಟಲ್ 9 ತಿಂಗಳಂದ್ರೆ ನಾವೊಂದು 22 ಗಣಿಕೆ ತನ ವಿಕ್ಟ್ರಿ ಕಂಪ್ನಿಯಿಂದ ನಾನು ಕೊಡಕ್ಕೆ ಸಾಧ್ಯ ಐತೆ ಅಂತೇಳಿ ರೈತರಿಗೆ ನಾನು ಹೇಳ್ತೀನಿ ಸರ್.
ಹ್ಞೂ.
ಈಗ ಬಳಗಾನೂರು ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನು ಹೇಳಕ್ಕೆ ಹೊಡಿಬೇಕು ರೀ ಎಣ್ಣೆ ಇದು.
ಹೊಡಿಬೇಕು, ವಿಕ್ಟ್ರಿ ಕಂಪ್ನಿ ಪ್ರಾಡಕ್ಟನ್ನು ಬಳಸಬೇಕು, ಬಳಸ್ಬೇಕಂತೇಳಿ ನೀವು ರೈತರಿಗೆ ಹೇಳ್ತೀರಿ.
ಹ್ಞೂ. ಹಾಂ. ಹಾಂ.
ಹೌದ್ರಿ? ಆದ್ರೆ ನಾನು ನಿಮ್ಮ ಹೊಲದಾಗ ನಿಮ್ಮ ಕಬ್ಬಿಗೆ ಈ ಬಳಗಾನೂರಾಗ ಒಂದು 50 ಜನ ರೈತರನ್ನ ಕೂಡಿಸಿ ಒಂದು ಫಂಕ್ಷನ್ ಮಾಡ್ಬೇಕಂತೇಳಿ ಐತಿ. ಅದಕ್ಕೆ ನೀವು ರೆಡಿ ಇದ್ದೀರಿ ಸರ್?
ರೆಡಿ ಮಾಡಮ್ರಿ.
ಮಾಡೋಣ್ರಲ್ಲ?
ಹಾಂ.
ಎಸ್. ಎಲ್ಲ ಈ ಬಳಗಾನೂರು ರೈತರಿಗೆ ನಾನು ಭಾಳ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ವಿಕ್ಟ್ರಿ.
ಈಗ ಇವ್ರು ಕೇಳ್ರಿ, ಫಸ್ಟಿಗೆ ಕಾಡಿಗೆ ಕಾಡಿಗೆ ಬಂದಿತ್ತು ರೀ, ಹೋದರ್ಸನ್ ಬಂದಿತ್ತು ಸರ್.
ಎರಡನೇ ಗೆಡ್ಡೆ.
ಎರಡನೇ ಅದ ರೀ. ಹುಚ್ಚ ಹಿಡ್ದಂಗೆ ಆಗಿತ್ತು ರೀ ಕಾಡಿಗೆ.
ವರ್ಷ ಕಾಡಿಗಿಲ್ಲ.
ಕಾಡಿಗೆ ಕಬ್ಬು.
ಕಾಡಿಗೆ ಮಕ್ಕಳ ಇವ್ರು ಬಂದಿಲ್ರಿ ಅವಾಗ, ಮತ್ತೆ ಕಿತ್ರ ಅವಾಗ.